ಶಾಸಕರ ಆಶ್ವಾಸನೆ ಮೇರೆಗೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಶಿವಮೊಗ್ಗ ನಗರದ ಶಾಸಕರ ಕಚೇರಿಯಲ್ಲಿ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರ ಸಂಜೆ ಸಭೆ ಸೇರಿದ್ದು, ಸಭೆಯಲ್ಲಿ ನಗರದ ಶಾಸಕರಾದ ಮಾನ್ಯ ಶ್ರೀ ಚನ್ನಬಸಪ್ಪನವರು, ಸೂಡಾ ಆಯುಕ್ತರು ಮತ್ತು ಶಿವಮೊಗ್ಗ ನಾಗರಿಕ ವೇದಿಕೆ ಪ್ರಮುಖರು ಚರ್ಚೆ ನಡೆಸಿದರು. ಸೂಡಾ ಪ್ರಾಧಿಕಾರದ ಆವರಣದಲ್ಲಿ ಅತಿಕ್ರಮಿಸಿರುವ ಶೆಡ್ ಮೊದಲಿನಿಂದಲೂ ಸಾರ್ವಜನಿಕ ರಸ್ತೆ ಎಂಬ ಎಲ್ಲ ದಾಖಲೆಗಳನ್ನು ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ಒಕ್ಕೂಟದ ಪದಾಧಿಕಾರಿಗಳು ತೋರಿಸಿದರು. ಇದನ್ನು ಗಮನಿಸಿದ ಶಾಸಕರು ಹಾಗೂ ಆಯುಕ್ತರು ಶಿವಮೊಗ್ಗ ಮಹಾನಗರ ಯೋಜನೆ ಮತ್ತು ವಿನೋಬನಗರ ಎರಡನೇ ಹಂತದ ನಕ್ಷೆ ದಾಖಲೆಗಳಿಗೆ ಅನುಗುಣವಾಗಿ ಇದೇ ತಿಂಗಳ ಮೂವತ್ತೊಂದರಂದು ನಡೆಯಲಿರುವ ಸೂಡಾ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳುತ್ತೇವೆಂದು ಭರವಸೆ ನೀಡಿದರು. ಶಾಸಕರ ಆಶ್ವಾಸನೆ ಮೇರೆಗೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ಒಕ್ಕೂಟವು ತಾತ್ಕಾಲಿಕವಾಗಿ ಹಿಂದಕ್ಕೆ ಪಡೆದಿದೆ. ಸಭೆಯಲ್ಲಿ K B Vasanthakumar, doctor A Satish Kumar Shetty, Ashok Kumar, Janmejirao, Iqbal Netaji, Sitaram, Raju, Srikanth, Nagaraj, Subrahmanya, Prakash, Keshavamurthy, Channaveerappa Gamanagatti ಇನ್ನೂ ಹಲವರು ಉಪಸ್ಥಿತರಿದ್ದರು.
ನಕ್ಷೆ ಒಂದಿದೆ, ನಕ್ಷೆನಲ್ಲಿ ರನ್ವೇ ರನ್ವೇ ಹಿಂದೆ ಗಿಡ ಇತ್ತು, ಪಾರ್ಕ್ ಇತ್ತು, ತಪ್ಪಾಗಿದ್ದನ್ನ ಈಗ ನೀವು ಅದನ್ನ ಚೇಂಜ್ ಮಾಡ್ತಾ ಇದ್ದೀರಿ.